ನೀವು ಅಲ್ಲದೆ ಅದೇ ಹೇಳಿದ್ದು ನಾನು ನಿಮ್ಮ ಬಗ್ಗೆ ಹೇಳಿದ್ದು, ಭಾಳ ಚೆನ್ನಾಗಿ ಪ್ರಶ್ನೆ ಕೇಳ್ತೀರಾ, ಭಾಳ ಚೆನ್ನಾಗಿ ನಿಮ್ಮದು, ನೀವು ನಿಜವಾದ ಪತ್ರಕರ್ತರು, ಅದಕ್ಕೆ ಹೇಳಿದ್ದು. ನಿಮಗೂ ಬದುಕಲಿಕ್ಕೆ ಏನಾದರೂ ಬೇಕಲ್ಲ, ಏನಾದರೂ ವ್ಯವಸ್ಥೆ ಆಗಬೇಕಲ್ಲ. ನೀವು ಈ ಕೇಸು ಗೀಸು ಎಲ್ಲ ಮಾಡಿಕೊಂಡು ಯಾಕೆ ಸುಮ್ಮನೆ ಒದ್ದಾಡ್ತೀರಾ? ಏನು ಹೇಳಿ, ಈಗ ನಿಮ್ಮ ಒಂದು ವ್ಯವಹಾರ ಮಾತಾಡುವ, ನಾವೊಂದು ವ್ಯವಹಾರಕ್ಕೆ ಬರುವ. ನಾವು ನಿಜವಾಗಿ ನಾವು ಈ ಸ್ಟೇಜಿಗೆ ಬರಬೇಕಾದ್ರೆ ಭಾಳ ಕಷ್ಟದಿಂದ ವ್ಯವಹಾರ ಮಾಡ್ಕೊಂಡು ಬಂದವರು ನಾವು. ನೀವು ವ್ಯವಹಾರ ಬಿಟ್ಟು ಇದೆಲ್ಲ ಏನೇನೋ ಅಗತ್ಯಕ್ಕೆ ಬರ್ತದೆ, ಕೆಲಸಕ್ಕೆ ಬರ್ತದೆ, ಏನೇನೋ ಸುಳ್ಳುಗಳ ಪ್ರಶ್ನೆಯನ್ನು ತಂದು ನಮ್ಮ ಹತ್ರ ಹೇಳಿದ್ರೆ ಅಷ್ಟು ಸರಿ ಕಾಣಿಸೋದಿಲ್ಲ ಅದು.
ಪೂಜ್ಯರೇ, ಈಗ ವಿಷಯ ಏನಂದ್ರೆ, ನೀವು ಹೇಳುವಂತದ್ದು ನಿಜವಾದಂತ ಮಾತು, ನಮಗೂ ಒಪ್ಪಿಕೊಳ್ತೇವೆ. ಆದ್ರೆ ಇಲ್ಲಿ ಒಬ್ಳು ಹೆಣ್ಣು ಮಗಳು ಸತ್ತಂತ ಸಂದರ್ಭದಲ್ಲಿ ಅವಳಿಗೆ ತಾವು ಯಾವುದೇ ನ್ಯಾಯ ನೀಡದಿದ್ದ ಸಂದರ್ಭದಲ್ಲಿ ನಾವು ಅದನ್ನು ತೆಕ್ಕೊಂಡ್ರೆ ನಮ್ಗೊಂದು ಶಾಪವಾಗಿ ಪರಿಣಮಿಸ್ತದಲ್ಲ.
ನೀವು ಮಾತಾಡ್ತಾ ಇರೋದು ಯಾರ ಹತ್ರ ಹೇಳಿ? ನೀವು ಮಾತಾಡ್ತಾ ಇರೋದು ಯಾರ ಹತ್ರ? ಪೂಜ್ಯರ ಹತ್ರ.
ನಾವು ಪೂಜ್ಯರ ಹತ್ರ.
ಪೂಜ್ಯರಿಗೆ ಎಲ್ಲ ಶಾಪವನ್ನ ನಿವಾರಿಸುವಂತ ಶಕ್ತಿ ಉಂಟು, ಆಯ್ತಾ?
ಶಕ್ತಿ ಉಂಟು.
ನಿಮ್ಮ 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 ಶಾಪ, ನಿಮ್ಮ ಏನೆಲ್ಲ ಇನ್ನು ತೊಂದರೆ ಆಗ್ತದೆ ಅದೆಲ್ಲವನ್ನು ತೆಗಿತೀನಿ ನಾನು. ಆ ಸಮಸ್ಯೆ ನಿಮ್ಗೆ ಯಾವ ನೋಡಿ ನೋಡಿ ನೀವು ನೋಡಿ, ನನ್ನ ವಿರುದ್ಧ ಬಂದವರಿಗೆಲ್ಲ ಏನೇನು ಆಗ್ತಾ ಇದೆ ನೋಡಿ. ನೀವು ಒಬ್ಬರು ಉಳಿಯೋದಿಲ್ಲ. ಒಂದು ವಿಷಯ ಹೇಳ್ತೀನಿ ಕೇಳಿ, ನನ್ನ ವಿರುದ್ಧ ಬಂದವರು ಒಬ್ಬರೇ ಒಬ್ರು ಉಳಿಯೋದಿಲ್ಲ, ಅದು ಯಾರೇ ಆಗ್ಲಿ ಬೇಕಾದ್ರೆ.
ಉಳಿಯುವುದಿಲ್ಲ, ಉಳಿಯುವುದಿಲ್ಲ. ಹೌದು. ಅಲ್ಲ, ನಿಮ್ಮ ಶಾಪ ನಮಗೆ ತಟ್ಟಬಾರದು. ನಾವು ಒಂದು ಪತ್ರಿಕಾ ಒಂದು ಸ್ವಾತಂತ್ರ್ಯ ಇಟ್ಕೊಂಡು ಮಾತಾಡ್ತಿದ್ದೇವೆ. ಈಗ ಈ ಹಿಂದೆ ನಮ್ಮ ಬ್ಲೂ ಫಿಲ್ಮ್ ಮಾಡಿ ಚಪ್ಪಲಿಂದ ಏಟುತ್ತಿದ್ದಂತ ನಮ್ಮ ಒಬ್ರು ಗೌರವಾನ್ವಿತ ಇತ್ತೀಚೆಗೆ ಪ್ರಶಸ್ತಿ ಎಲ್ಲ ತಕೊಂಡ್ರಲ್ಲ ಮುಂಬೈಯಲ್ಲಿ, ಬಾರಿ ಒಬ್ಬರು ಫೇಮಸ್, ಅವರು ನಿಮ್ ಜೊತೆ ಸೆಟಲ್ಮೆಂಟ್ ಮಾಡಿದಾರ ಹಾಗಾದ್ರೆ? ನಮ್ಮ ಶೆಟ್ರ್ ಇದ್ರಲ್ಲ, ಶೆಟ್ರ್.
ಈಗ ಇಲ್ಲ, ಇಲ್ಲಿ ನೋಡಿ, ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ನೋಡಿ. ಈಗ ಸೆಟ್ಲ್ಮೆಂಟ್ ಅಂತ ಇಲ್ಲ, ಅಯ್ಯೋ ಅಯ್ಯೋ ಇದು ಇದು ಅಂದ್ರೆ ಸೆಟ್ಲ್ಮೆಂಟ್ ಅಲ್ಲ, ನಾವು ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡ್ತೀವಿ ಫಸ್ಟು. ಅವರಿಗೆ ಬೇಕಾದ ವ್ಯವಸ್ಥೆನ ಆಶೀರ್ವಾದ ಪ್ರಸಾದವನ್ನ ಕೊಡುವಂಥದ್ದು. ನಾವು ಪೂಜ್ಯರಲ್ವಾ, ಪ್ರಸಾದವನ್ನ ಕೊಟ್ಟು ನಿಮ್ಮನ್ನ ರಕ್ಷಣೆಯನ್ನ ಮಾಡ್ತೀವಿ, ಆಯ್ತಾ?
ಕೊಡುವ.
ನಿಮಗೆ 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 ನಿಮಗೂ
ಪೂಜ್ಯರು, ಈಗ ಈ ನೀವು ಹೇಳುವಂತ ಈ ಪ್ರಸಾದ ಇದು ನೀವು ಯಾವ ರೂಪದಲ್ಲಿ ಕೊಡ್ತೀರಾ? ನಮ್ಮ ದೇವರ ಹುಂಡಿಗೆ ಬಂದ ಕಾಣಿಕೆ ಹಣವನ್ನು ಕೊಡ್ತೀರಾ ಅಥವಾ ತಮ್ಮ ಬಿಸ್ನೆಸ್, ಹೋಟೆಲ್, ಲಾಡ್ಜಿಂಗ್ ಇವುಗಳಿಂದೆಲ್ಲ ಬಂದು ನಿಮ್ಮ ಲ್ಯಾಂಡ್ ಅಲ್ಲಿ ಇದೆ ಅಲ್ಲ, ಇವುಗಳಿಂದ ಕೊಡ್ತೀರಾ?
ನಿಮ್ ಈಗ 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 ಒಂದು ಸೀಕ್ರೆಟ್ ಹೇಳ್ತೀನಿ ನಿಮಗೆ. ಇದು ಗುಟ್ಟು, ಇದು ನೀವು ಎಲ್ಲೂ, ಇದು ಆಫ್ the record, ಇದು ಆನ್ the record ಅಲ್ಲ. ನಾನು ನಿಮ್ಮ ಹತ್ರ ಹೇಳ್ತೀನಿ, ಇದು off the record, on the record ಅಲ್ಲ. ಈ ಸೀಕ್ರೆಟ್ ಕೇಳಿ. ನಮಗೆ ಎಲ್ಲ ದುಡ್ಡು ಬಂದಿದ್ದು ನಾವು ಬಹಳ ಕಷ್ಟದಿಂದ ಬಂದಿತ್ತು. ಕಷ್ಟ ಅಂದರೆ ನೋಡಿ, ಈಗ ನಮ್ಮಲ್ಲಿ ಒಂದು ವ್ಯವಸ್ಥೆ ಇತ್ತು ನಮ್ಮ ತಂದೆ ಕಾಲದ ಹಿಂದೆ, ಈ ದೇವಸ್ಥಾನ ಭೂಮಿ ಇದೆಯಲ್ಲ, ದೇವಸ್ಥಾನದ ಭೂಮಿ, ನನ್ನ ನನ್ನ ಇದು ಈ ನನ್ನ ದೇವಸ್ಥಾನದ ಭೂಮಿ, ನಮ್ಮ ಮನೆಯ ದೇವಸ್ಥಾನದ ಭೂಮಿ ಇತ್ತಲ್ಲ, ಅದು ನಮ್ಮ ಮನೆ ಅಲ್ಲ ಅಲ್ಲಲ್ಲ, ಕೇಳಿ ಕೇಳಿ, ಕೇಳಿ ಅಲ್ಲ ಅಲ್ಲಲ್ಲ, ಒಳಗ ಅದೇ ಹೇಳೋಕ್ ಬಂದಿದ್ದು.
ಹೌದೌದು. ಅಲ್ಲ, ಅದು ನೀವು ಒಳಗೆ ಹಾಕಿದ್ರಂತೇಳಿ ಬರ್ತಾ ಇದೆ ಸ್ವಾಮಿಗಳೇ.
ನಮ್ಮ ಮನೆ ದೇವಸ್ಥಾನ ಭೂಮಿ ಅದು ಮುಂಚೆ ದೇವರ ಹೆಸರ
ಅದು ದೇವರಿಗೆ ಕೊಡ್ಬೇಕಲ್ಲ ಆ ಭೂಮಿಯನ್ನು, ನೀವು ಹೇಗೆ ತಕೊಳ್ತೀರಾ ಪೂಜ್ಯರೇ ಅದು?
ಅಲ್ಲಲ್ಲ, ನಾನು ಹೇಳೋದು ಕೇಳಿ ಅಲ್ಲ, ನೀವು ಪೂರ್ತಿ ನೀವೇ ಮಾತಾಡಿದ್ರೆ ನಾನು ಯಾವಾಗ ಹೇಳೋದು? ನಾನು ಹೇಳೋದನ್ನು ಕೇಳಿ ಅಲ್ಲ. ಈಗ ಏನಾಯ್ತಂದ್ರೆ ಅಲ್ಲಿ ಆ ಭೂಮಿಯನ್ನ ದೇವರ ಹೆಸರಲ್ಲಿತ್ತು.
ಹ, ಹ.
ದೇವರಿಗೆ ಜಾಗ ಬೇಕಾ? ದೇವರಿಗೆ ಭೂಮಿ ಬೇಕಾ ಹೇಳಿ? ದೇವರು ಇಡೀ ವಿಶ್ವವೇ ಒಂದಲ್ವಾ? ಒಂದು ದಿವಸ ನನ್ನ ಕನಸಲ್ಲಿ ಬಂದರು ದೇವರು, ನನಗೆ ಆ ಭೂಮಿ ನನಗೆ ಭೂಮಿಯ ಅಗತ್ಯ ಇಲ್ಲ, ಆ ಭೂಮಿಯಲ್ಲಿ ನನಗೆ ಬೇಡ, ಅದನ್ನು ನಿನ್ನ ಹೆಸರಿಗೆ ಮಾಡ್ಕೋ, ನೀನು ಸ್ವತಃ ನನ್ನಷ್ಟೇ ಶಕ್ತಿ ಇರುವಂಥವನು, ನೀನು ನಿನ್ನ ಹೆಸರಿಗೆ ಮಾಡ್ಕೋ, ಮತ್ತೆ ಬೇಕಾದ ಆಶೀರ್ವಾದನ ನೀನೇ ಕೊಡು ಅಂತ.
ಹೌದೌದು. ಅಲ್ಲ.
ಅದಕ್ಕೆ ನನ್ನ ಹೆಸರಿಗೆ ಮಾಡಿ. ನೀವು ತಪ್ಪು ತಪ್ಪು ಅರ್ಥ ಮಾಡಿಕೊಂಡು ಗುಳುಮ ಮಾಡಿದ್ದೀರಾ, ನುಂಗಿದ್ದೀರಾ ಅಂತ ಹೇಳಿದ್ರೆ ಅರ್ಥ ಉಂಟಾ ಸ್ವಾಮಿ ನೀವು?
ಹೌದು. ಅಲ್ಲ, ಸರಕಾರಿ ಭೂಮಿಯನ್ನೆಲ್ಲ ತಮ್ಮ ಹೆಸರಿಗೆ ಮಾಡಿಕೊಳ್ಳಿ, ತಮ್ಮ ತಮ್ಮ ಕೇಳಲಿಲ್ವಾ ನಿಮ್ಮ ಹೆಸರಿಗೆ ಮಾಡುವಾಗ ನನ್ನ ಹೆಸರಿಗೆ ಮಾಡಿ ಅನ್ನುವಂತ ಏನು ಮಾತು ಬಂದಿಲ್ವಾ ಸ್ವಾಮಿಗಳೇ?
ಒಟ್ಟಾಗಿ ನೋಡಿ, ಅಣ್ಣ ತಮ್ಮನಲ್ಲಿ ಯಾವುದೇ ಪಾಲಿಲ್ಲ, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ, ಎಲ್ಲ ವಿಷಯದಲ್ಲೂ ನಾವು ಒಂದೇ.
ಬಂದಿಲ್ಲ.
ನೀವು ಸುಮ್ಮನೆ ತಮ್ಮ ತಮ್ಮ ಅವನ ಮೇಲೆ ಯಾಕೆ ನಿಮ್ಗೆಷ್ಟು ಇದು? ಸುಮ್ಮನೆ ಆದರೂ ಅವನನ್ನ ಕರ್ಕೊಂಡು ಬರ್ತೀರಾ. ನಮ್ಮ ಮನೆಯವರನ್ನ ನೋಡಿದ್ರೆ ನಾನು ಹೇಳ್ತಾ ಇದ್ದೆ, ಪದೇ ಪದೇ ಹೇಳ್ತೀನಿ, ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ಬಿಟ್ಟು ಬಿಡಿ ಆ ವಿಷಯವನ್ನ, ನಾವು ಮಾತುಕತೆ ಮಾಡಿಕೊಂಡು ಒಂದು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ ಅಂತ. ಹೀಗೆ ಮಾಡ್ತಾ ಹೋದ್ರೆ ನಿಮ್ಮನ್ನು ಯಾರನ್ನೂ ಬಿಡೋದಿಲ್ಲ. ಮತ್ತೆ ನನ್ನ ನಿಜವಾದ ರೂಪವನ್ನು ತೋರಿಸ್ಬೇಕಾಗತ್ತೆ. ಇದು ಓಪನ್ ಆಗಿ ನಿಮ್ಮ ಮಾಧ್ಯಮದಲ್ಲಿ ಕೂತ್ಕೊಂಡು ನಾನು ನಿಮ್ಗೆ ಇದು ಮಾಡ್ತಾ ಇದ್ದೀನಿ.
ಅಲ್ಲ ಹೌದು ಹೌದು. ಅಲ್ಲ ಪೂಜೆ ಅಂದರೆ ಏನಂದ್ರೆ ನೀವು ನಿಮ್ಮೊಳಗೆ ಅಂತದೇನಿಲ್ಲ ಅಂದ್ರೆ ಆ ಕಂಟಿಹಾರವನ್ನು ಅವರು ತಕೊಳ್ಳುವಾಗ.
ನೋಡಿ, ನೀವು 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 ಪೂಜ್ಯರೇ ಅನ್ನಿ, ಅದು ಬಿಟ್ಟು ಬೇರೆ ಬೇರೆ ಶಬ್ದಗಳನ್ನ ಬಳಸ್ಲಿಕ್ಕೆ ಹೋಗ್ಬೇಡಿ. ನಾನು ಇಲ್ಲಿ ಇಂಟರ್ವ್ಯೂ ಎದ್ದು ಹೋಗ್ಬೇಕಾಗತ್ತೆ.
ಅಲ್ಲಲ್ಲ ಅಲ್ಲ ಪೂಜ್ಯರೇ, ಈಗ ನೀವೆಲ್ಲ ಒಂದೇ ಆಗುವಾಗ ಆ ಕಂಠಿಹಾರವನ್ನು ಅವರು ತಕೊಳ್ಳುವಾಗ ಅವರು ನಿಮ್ಮ ಹತ್ರ ಒಂದು ಮಾತು ಕೇಳ್ಬೋದಿತ್ತಲ್ಲ ಪೂಜ್ಯರೇ.
ನೀವು ಪೂಜ್ಯರೇ ಅಂತ ಹೇಳಿ ಆಯ್ತಾ? ನೀವು ಕಂಟಿ ಅದೆಲ್ಲ ಬೇಡ. ಈಗ ನಾನು ಹೇಳ್ತಾ ಇರೋದು ಕೇಳಿ, ಒಂದು ವಿಷಯ ಹೇಳಿ. ನಾವೀಗ ವಾಸ್ತವ ವಿಚಾರಕ್ಕೆ ಬರೋಣ.
ಆಯ್ತು ಆಯ್ತು ಆಯ್ತು, ಸರಿ ಸರಿ
ವಾಸ್ತವ ವಿಚಾರ ಎಲ್ಲೆಲ್ಲೋ ಹೋಗ್ತೀರಾ, ಅದಕ್ಕೆ ಸಂಬಂಧ ಇಲ್ಲ. ನಾವು ನೋಡಿ ನಿಮ್ಗೆ ಬೇಕಾ?
ಸರಿ, ನಾವು ನಿಮ್ಮ ಪರವಾಗಿ ಮಾತಾಡ್ತೇವೆ ಪೂಜ್ಯರೇ.
ಹಾ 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 ಈಗ ಈಗ ಬರೋಣ.
ಆದ್ರೆ ನೀವು ನಮ್ಮ ಒಂದು ವಿಷಯ ಏನಂದ್ರೆ, ನಾವು ಸೆಟ್ಲ್ಮೆಂಟ್ ಗೆ ನಾವು ಬರ್ತೇವೆ.
ಹಾ, ಈಗ ಬರೋಣ. ಹಾ,
ಸೆಟ್ಲ್ಮೆಂಟ್ ನೀವು ಹೇಳಿದ ಹಾಗೆ ನಾವು ನಮ್ಮ ಚಾನೆಲ್ಗಳಲ್ಲಿ ವಿಷಯಗಳನ್ನು ಬಿತ್ತರಿಸ್ತೇವೆ. ಆದ್ರೆ ನಮ್ಗೆ ನೀವು ಹಣ ಕೊಡುದಾದ್ರೆ ನಮ್ಗೆ ಉಂಡಿಯ ಹಣ ದೇವರದ್ದು ಬೇಡ, ಅದು ಶಾಪದ ಹಣ ಆಗ್ತದೆ. ನಮ್ಗೆ ನೀವು ಕೊಡುದಾದ್ರೆ ತಮ್ಮ ಬೇರೆ ಯಾವುದಾದ್ರೂ ರೂಪದಲ್ಲಿ ಬಂದಂತ ಹಣ ಇದ್ರೆ ಕೊಡುದಾದ್ರೆ ನಾವು ಈ ಸೆಟ್ಲ್ಮೆಂಟ್ ಗೆ ಒಪ್ಪಿಕೊಳ್ತೇವೆ.
ನೀವು ಹಾಗಾದ್ರೆ ನನ್ನನ್ನು ಪೂಜ್ಯರಂತ ಕರಿತೀರ, ಸುಳ್ಳು, ಸುಮ್ಮನೆ ಕರಿತಾ ಇದ್ದೀರಾ. ನೋಡಿ, ನನ್ನ ಫೋಟೋವನ್ನ ಎಲ್ಲರ ಮನೇಲಿಟ್ಟು ಪೂಜೆ ಮಾಡ್ತಾರಲ್ವಾ? ನಾನು ಎಲ್ಲ ಕಡೆಯಲ್ಲೂ ಆಶೀರ್ವಾದ ಮಾಡ್ತೀನಿ.
ಹೌದೌದು.
ನೋಡಿ, ಒಬ್ಬನ ಮೈ ಮೇಲೆ ದೇವರು ಬರಬೇಕಾದ್ರೂ ನನ್ನ ಶಕ್ತಿಯಿಂದಲೇ ಸಾಧ್ಯ. ಹಾಗಿರುವಾಗ ನೀವು ಆ ಶಾಪ ಗೀಪ ನಿಮ್ಗೆ ಏನಾಗಬೇಕು? ನೀವು ಫಸ್ಟು ಈ ವಿಚಾರವನ್ನು ಬಿಡಿ.
ಒಳ್ಳೆ ರೀತಿಯಲ್ಲಿ ಒಳ್ಳೆ ವಿಷಯವನ್ನು ಮಾತಾಡಿ, ಆಯಿತಾ? ನೋಡಿ, ನಮ್ಮ ಶಿಷ್ಯರೆಲ್ಲ ಇದ್ದಾರೆ, ಎಷ್ಟೆಷ್ಟು ಒಳ್ಳೊಳ್ಳೆ ಭಾಷೆಯಲ್ಲಿ ಮಾತಾ, ಒಂದಾದರೂ ಕೆಟ್ಟ ಶಬ್ದ ಬರ್ತದೆ ಅವ್ರ ಬಾಯಲ್ಲಿ? ಯಾರದ್ದಾದ್ರೂ ಒಬ್ಬನೇ ಒಬ್ಬ ಶಿಷ್ಯನ ಬಾಯಲ್ಲಿ ಒಂದಾದ್ರೂ ಕೆಟ್ಟ ಶಬ್ದ ಬರ್ತದ? ನೀವು ಯಾಕೆ ಈ ರೀತಿಯಲ್ಲಿ ಮತ್ತೆ ಎಲ್ಲ
ಖಂಡಿತ ಖಂಡಿತವಾಗಿ ಇಲ್ಲ ಇಲ್ಲ. ಅದೇ ನಿಮ್ಮ ತಮ್ಮಂದು ಒಬ್ರು PA ಒಬ್ರು ಪಾಪ ತೀರಿ ಹೋದ ಹೆಣ್ಣು ಮಗಳ ಕಾಲರ್ ಹಿಡಿಲಿಕ್ಕೆ ಬಂದು ಅವರು ಹೇಳ್ತಿದ್ರಲ್ಲ, ನಾವು ಹಲಸಿನಕಾಯಿಯನ್ನು ಬಿಚ್ಚಿಸಿದಾಗೆ ಬಿಚ್ಚಿಸ್ತೇವೆ ಎಲ್ಲ ಹೇಳುವಂತ ಮಾತು ಕೂಡ ಬರ್ತಾ ಇತ್ತು, ಕೇಳ್ಪಟ್ಟಿದೆ. ಅದು ತಮ್ಮ ಜೊತೆಗೆ ಇರುವಂತ ತಮ್ಮ ತಮ್ಮನ ಜೊತೆಗಿರುವವರೇ ಪೂಜ್ಯರೇ ಅಲ್ಲ ಬೇರೆ ಏನಾದ್ರು ಆ ದಿವಸಕ್ಕೆ ಕಾಂಟ್ರಾಕ್ಟ್ ಅಲ್ಲಿ ಬಂದಿದ್ರ? ಅದೇ ಅವರ ನಮ್ಮ ಹೆಣ್ಣು ಮಗಳದ್ದು ತೀರಿ ಹೋದ್ಲಲ್ಲ, ಕೊಲೆ ಆಯ್ತಲ್ಲ, ಅವಳ ತಮ್ಮನ ಕಾಲರ್ ಇಡುವ ಸಂದರ್ಭದಲ್ಲಿ.
ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲ ಅಲ್ಲ ಅಲ್ಲ, ನೋಡಿ, ನೀವು ಯಾವ್ಯಾವುದೋ ವಿಷಯವನ್ನ ಯಾವ್ಯಾವುದಕ್ಕೋ ಲಿಂಕ್ ಮಾಡ್ತೀರಾ. ನೋಡಿ, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ನಾವು ಇದು ಏನು ಹೇಳಿದ್ರೆ, ಜಂಗು ಮೇಲೆ ಕೈ ಹಾಕಿ ಅವರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದು, ಅದು ತಪ್ಪಿ ಕೈ ಇಲ್ಲಿ ಬಿತ್ತು ಕಾಲರ್ಗೆ. ನೀವು ಅದನ್ನ, ಅದು ಈ ಮೀಡಿಯಾಗಳು ನಮ್ಮಂಥ ದೊಡ್ಡವ್ರದ್ದು ಚೂರು ಸಿಕ್ಕಿದ್ರೆ ಅದನ್ನ ಉಲ್ಟಾ ಪುಲ್ಟ ಮಾಡಿ ತಿದ್ದುತ್ತಾರಲ್ಲ, ಹಾಗಾಗಿದ್ದದಷ್ಟೇ. ನೀವು ಅದನ್ನ ಅರ್ಥ, ಕೈ ಹೀಗೆ ಹಿಡ್ಕೊಂಡು ಕರ್ಕೊಂಡು ಹೋಗೋ ತಪ್ಪಿ ಕಾಲರಿಗೆ ಕೈ ಬಿದ್ದಿದ್ದದು, ಆಯ್ತಲ್ಲ?
ಓ ಅಷ್ಟೇ ಅಷ್ಟೇ.
ಹೇಗೆಲ್ಲ ಮಾಡಿದ್ದಲ್ಲ ಅದು, ಆಯ್ತಾ? ಅದು ನಗಾಡಿ ನಗಾಡಿ ಕರೆದಿದ್ದು.
ಅಲ್ಲ ಅಲ್ಲ.
ನಗಾಡಿ ಕರೆಯುವಾಗ ನಿಮ್ಗದು ಆ ವಿಡಿಯೋ ನೋಡಿ, ಯಾವುದೇ ಒಂದು ವಿಡಿಯೋ ಅಥವಾ ಆಡಿಯೋ ಕೇಳುವಾಗ ತಪ್ಪಾಗಿ ಕೇಳ್ತದೆ. ಅದು ನೋಡುವಾಗ ಇದು ಸಹ ನಾವೀಗ ಇಷ್ಟು ಒಳ್ಳೆ ರೀತಿಯಲ್ಲಿ ಮಾತಾಡ್ತೀವಿ, ಇದನ್ನು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ತಪ್ಪು ತಪ್ಪು ಅರ್ಥ ಆಗ್ತದೆ. ನೀವು ಎಲ್ಲವನ್ನ ತಪ್ಪು ಈ ಏನು ಆರೆಂಜ್ ಗ್ಲಾಸ್ ಹಾಕೊಂಡು ನೋಡಬೇಡಿ, ಬೇರೆ ಬೇರೆ ವಿಚಾರಗಳಿರ್ತದೆ. ನಾವು ಅವ್ರನ್ನ ಪ್ರೀತಿಯಿಂದ,
ಅದೇ ಅದೇ ಇತ್ತೀಚೆಗೆ ನೀವು ಏರ್ಪೋರ್ಟ್ ನಿಂದ ಹೋಗಿ ಫ್ಲೈಟ್ ಅಲ್ಲಿ ಇಳಿಯುವ ಸಂದರ್ಭದಲ್ಲಿ ನೀವು ಅದೇನೋ ಬೆಳ್ಳಿಯ ಚೊಂಬೆಯನ್ನು ಕೊಂಡೋಗಿದ್ರಲ್ಲ ಅವತ್ತು ನಮ್ಮ ಅಯೋಧ್ಯೆಗೆ ಹೋಗುವ ಸಂದರ್ಭದಲ್ಲಿ, ಅವಾಗ ನಿಮ್ ಜೊತೆ ಅವ್ರು ಇದ್ರಲ್ಲ, ನಿಮ್ಮ ತಮ್ಮನ್ ಜೊತೆ.
ನಾವು ಅಯೋಧ್ಯೆಗೆಲ್ಲ ಹೋಗುವ ಅಗತ್ಯ ಇಲ್ಲ. ಯಾರು ಹೇಳಿದ್ದು? ನಾವು ಅಯೋಧ್ಯೆಗೆ ಹೋಗ್ಲೇ ಇಲ್ಲ.
ಅದೇನೋ ಚೊಂಬು ಕೊಂಡೋಗಿದ್ದೀರಂತ
ನಾವಿದ್ದಲ್ಲೇ ಎಲ್ಲ ದೇವರುಗಳು ಬರ್ತಾರೆ, ಅಲ್ಲಿಗೆಲ್ಲ ಹೋಗುವ ಅಗತ್ಯ ಇಲ್ಲ.
ಬರ್ತಾರೆ.
ಇಲ್ಲ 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 ಇಲ್ಲ, ಎಲ್ಲೂ ಹೋಗೋ ಅಗತ್ಯ ಇಲ್ಲ. ಅದೆಲ್ಲ ಸುಮ್ಮನೆ, ಅದು ಏನೋ ಗೊತ್ತಿಲ್ಲ, ಚೆಂಬು ಗಿಂಬು ಎಲ್ಲ ನಮ್ಗೆ ಗೊತ್ತಿಲ್ಲ. ನಾವೆಲ್ರಿಗೂ ಚೆಂಬು ಕೊಡ್ತೀವಿ ಬಿಟ್ರೆ ನಾವ್ಯಾರಿಗೂ ಚೆಂಬು ಹಿಡ್ಕೊಂಡು ಹೋಗೋದಿಲ್ಲ. ನೀವು ಅದು ತಿಳ್ಕೊಳ್ಳಿ ಫಸ್ಟು. ನಿಮಗೆ ಚೆಂಬು ಕೊಡ್ತೀವಿ ಬೇಕಾದ್ರೆ, ನಾವು ಚೆಂಬು ಹಿಡ್ಕೊಂಡು ಯಾರಿಗೂ ಹೋಗೋದಿಲ್ಲ, ಆಯ್ತಾ?
ಹೌದು, ಹೋಗುದಿಲ್ಲ ಹೋಗುದಿಲ್ಲ.
ಹಾ ಹಾ,
ಈಗ ತಮ್ಮ ಇದು ಸರಕಾರಿ ಭೂಮಿಗಳೆಲ್ಲ ತಮ್ಮ ಹೆಸರಲ್ಲಿ, ತಮ್ಮನ ಹೆಸರಿನಲ್ಲಿದೆ. ಆಮೇಲೆ ತಮ್ಮ ಒಂದು ಉದ್ಯಾನವನವನ್ನು ಮಾಡ್ಲಿಕ್ಕೆ ಅಂತೇಳಿ ಭೂಮಿಯನ್ನು ಸರ್ಕಾರದಿಂದ ಕೇಳಿ ಅಲ್ಲಿ ತಾವೇನು ಒಂದು ಏನೋ ಒಂದು ಮಸಾಜ್ ಸೆಂಟರ್ ಏನೋ ಓಪನ್ ಮಾಡಿದೀರಾ ಅನ್ನುವಂತ, ಅದು ಮಸಾಜ್ ಸೆಂಟರ್ ಅದು ಯಾರಿಗೆ ಪೂಜ್ಯರೇ? ಈ ನಮ್ಮಲ್ಲಿ ಬರುವ ರೋಗಿಗಳಿಗೆ
ನಮ್ಗೆ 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 ಇಲ್ಲ ಇಲ್ಲ, ನಮ್ಗೆ ಮೊದಲನೇದಾಗಿ ನಮ್ಗೆ. ನಾವು ಮೋಸ,
ಏನು ನೀವು ತಮ್ಗೇನು ನರದ ಸಮಸ್ಯೆ ಇದೆಯಾ ಪೂಜ್ಯ ಕಾಮಂದರೆ?
ನರದ ಸಮಸ್ಯೆ ಎಲ್ರಿಗೂ ಇರ್ತದೆ. ನರದ ಸಮಸ್ಯೆ ಇಲ್ಲದಿದ್ದವ್ರು ಯಾರು?
ಇತ್ತು.
ಈ ನರದ ಸಮಸ್ಯೆ ಎಲ್ರಿಗೂ ವಯಸ್ಸಾದ ನಂತರ ನರದ ಸಮಸ್ಯೆ ಬರುವಂಥದ್ದೇ, ಆಯ್ತಾ? ನೀವು ಯಾವುದೋ ಒಬ್ಬ ಮನುಷ್ಯನಿಗೆ ಏನಾದರೂ ಕಾಯಿಲೆ ಇದ್ರೆ ಅದನ್ನು ದೊಡ್ಡದಾಗಿ ಹೇಳುವಂಥದ್ದು ನಾಳೆಗೆ ಯಾರಿಗೆ ಬರ್ತದೆ? ನಿಮಗೆ ಬರಲ್ಲ ಅಂತ ಇದೆಯಾ? ನನಗೆ ನಾವು ಎಲ್ರಿಗೂ ಬರ್ತದೆ. ನೀವು ಈ ಒಬ್ಬ ಮನುಷ್ಯನ
ಪೂಜ್ಯ ಕಾಮಂದ, ನೀವು ಹಾಗೆ ಹೇಳ್ಬೇಡಿ. ತಮ್ಮ ಶಾಪ ತೆಕೊಳ್ಳುವಷ್ಟು ನಾವು ಅಷ್ಟು ಇದಲ್ಲ.
ಇಲ್ಲ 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 ಇಲ್ಲ.
ನಾವೊಂದು ಪತ್ರಿಕಾ ಒಂದು ಧರ್ಮದ ಸ್ವಾತಂತ್ರ್ಯವನ್ನು ಬಳಸ್ತಾ ಇದ್ದೇವೆ ಪೂಜ್ಯ ಕಾಮಂದರೆ.
ಇಷ್ಟು ಭಯ ಇರಬೇಕು, ಇಷ್ಟು ಭಯ ಇರಬೇಕು ನಿಮ್ಗೆ, ಆಯ್ತಾ? ನಾವು ಶಾಪ ನಿಮಗೆಲ್ಲ ಹಾಕುದಿಲ್ಲ. ನಾವು ಏನು ಹೇಳ್ತಾರೆ, ಈ ಇಲಿಯ ಮೇಲೆಲ್ಲ ಬ್ರಹ್ಮಾಸ್ತ್ರ ಎಲ್ಲ ಬಿಡುವುದಿಲ್ಲ. ನಾವು ಬ್ರಹ್ಮಾಸ್ತ್ರ ಬಿಡುವುದಿದ್ರೆ ಆ ಜೋರು ಜೋರು ಕೂಗ್ತಾನಲ್ಲ, ಜೋರು ಜೋರು ಗಟ್ಟಿ ಗಟ್ಟಿ ಧ್ವನಿಯಲ್ಲಿ ಏನೆಲ್ಲ ಕೂಗ್ತಾನಲ್ಲ ಸ್ಟೇಜ್ ಮೇಲೆ ನಿಂತ್ಕೊಂಡು ಆ ಈ ಅಂತ, ಅವನಿಗೆ ಒಂದು ಹಾಕ್ತೀನಿ ಶಾಪ.
ಹೌದೌದು. ಹೋರಾಟ ಮಾಡ್ತಾರ. ಹಾ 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 ಹಾ. ಅಲ್ಲ.
ನಿಮಗೆಲ್ಲ ಇಲಿಗೆ ನಾವು ಬ್ರಹ್ಮಾಸ್ತ್ರ ಎಲ್ಲ ಬಿಡುವುದಿಲ್ಲ, ಆಯ್ತಾ?
ಓ, ಅವ್ರು ನಮ್ಮ ಹೋರಾಟಗಾರರು, ಹಿರಿಯ ಹೋರಾಟಗಾರರಲ್ಲಿ ಇದ್ದಾರಲ್ಲ.
ಹಾ, ಅವರದ್ದೊಂದು, ಅವರಿಗೊಂದು ನೋಡುವ ಶಾಪ ಗೀಪ ಹಾಕುವ ಒಂದು, ಆಯ್ತಾ?
ಓಕೆ ಓಕೆ.
ನೀವು ಅದನ್ನು ಬಿಟ್ಟು ನಿಮ್ಮ ಮೇಲೆಲ್ಲ ಶಾಪ ಹಾಕ್ಲಿಕ್ಕೆ ಅಷ್ಟು ಅಷ್ಟು ಚಿಲ್ಲರೆ ಅಂತ ಎಣಿಸ್ಕೊಂಡ್ರ ನೀವು ನನ್ನನ್ನು? ಹಾ,
ನೀವೇನಾದ್ರೂ ಅವರ ಮೇಲೆ ಕೃತ್ರಿಮ ದೋಷಗಳು ಏನಾದ್ರೂ ಮಾಟ ಮಂತ್ರ ಪ್ರಯೋಗ ಮಾಡಿದೀರಾ ಪೂಜ್ಯ ಕಾಮ ಅಂದರೆ?
ಅದು ಎಲ್ಲ ಸಹಜವಾಗಿ ನಡೀತದಲ್ಲ. ಒಂದು ಶತ್ರುಗಳನ್ನ ಯುದ್ಧ ಮಾಡಬೇಕಾದ್ರೆ ಎಲ್ಲ ಪ್ರಯೋಗಗಳು ನಡೀತದೆ, ಎಲ್ಲವೂ ನಡೀತದೆ. ನಿಮ್ಗೆ ಗೊತ್ತಾಗ್ತಾ ಇಲ್ವಾ ಅವ್ರು ಸ್ಟೇಜ್ ಮೇಲೆ ನಿಂತ್ಕೊಂಡು ಕಿರ್ಚೋದು ಕೂಗೋದು? ನನ್ನ ಒಂದು ಒಂದು ನೋಡಿ,
ಇಲ್ಲ, ಈಗ ಏನಂದ್ರೆ ಪೂಜ್ಯರೇ, ತಾವು ಈಗ ನಮ್ ಜೊತೆ ಸೆಟಲ್ಮೆಂಟ್ ಗೆ ಬಂದಾಗೆ ನಮ್ಮ ಈ ಹಿರಿಯ ಹೋರಾಟಗಾರರ ಜೊತೆ ಸೆಟಲ್ಮೆಂಟ್ ಮಾಡಿದ್ರೆ ಅಲ್ಲಿಗೆ ಮತ್ತೆ ಸ್ಟೇಜ್ ಹತ್ತುವ ಕಾರ್ಯ ಇರ್ತಿರ್ಲಿಲ್ಲಲ್ಲ ಪೂಜ್ಯರೇ. ಈ ಕೋರ್ಟು ಇದೆಲ್ಲ ಈಗ ತಮ್ಗೆ ನಾವು ಚಿಕ್ಕದಿರುವಾಗ ನೀವು ಹೀಗೆ ಇದ್ದೀರ ನಮ್ಮ ಪೂಜ್ಯರಾಗಿ. ಫೋಟೋದಲ್ಲೆಲ್ಲ ನಾವು ಕಂಡದ್ದು, ದೇವಸ್ಥಾನಗಳಲ್ಲಿ ತಾವು ಹಣವನ್ನೆಲ್ಲ ಕೊಟ್ಟು ಉದ್ಘಾಟನೆ ಮಾಡಿರುವಂತದ್ದೆಲ್ಲ ನಾವು ಕಂಡಿರುವಂತದ್ದು. ನೀವೊಂದು ನಮ್ಮ ಪೂಜ್ಯರಾಗಿ ನೀವು ಅವರ ಜೊತೆ ಸೆಟಲ್ಮೆಂಟ್ ಮಾಡಿ ಬಿಡ್ಬೋದಿತ್ತಲ್ಲ ಗುರುಗಳೇ.
ಈಗ ನೀವು ಒಂದು ಮಾತನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಆಯ್ತಾ? ಈಗ ಅವರಿಗೆ ಅವ್ರ ಸೆಟ್ಲ್ಮೆಂಟ್ ಏನು ಅಂದರೆ, ಅವರಿಗೆ ನೇರವಾಗಿ ನಮ್ಮ ಈ ಏನು ಈ ನಾವು ಏನು ಡಾಕ್ಟರ್ ದೇವಮಾನವಾಗಿದ್ದೀವಿ, ಒಂದು ನನ್ನ ದೇವಸ್ಥಾನವನ್ನೇ ಅವರಿಗೆ ಬೇಕು ಅನಿಸ್ತಾ ಅನ್ನೋ ಭಾವನೆ ಇದೆ ಅವರಿಗೆ. ಅವರಿಗಿರೋದು ನಮ್ಮ ದೇವಸ್ಥಾನವನ್ನೇ ಕಬಳಿಸ್ಬೇಕು ಅನ್ನೋ ಆಸೆ ಇದೆ ಅವರಿಗೆ. ಅದಕ್ಕೆ ಸೆಟ್ಲ್ಮೆಂಟ್ ಆಗ್ತಾ ಇಲ್ಲ ಅಲ್ಲಿ. ಹಣಕ್ಕೆ ಆದರೆ ನಾವು ಇಷ್ಟರವರೆಗೆ ಸೆಟ್ಲ್ಮೆಂಟ್ ಮಾಡಿ ಬಿಡ್ತಿದ್ವಿ, ಮುಗಿಸ್ತಿದ್ವಿ, ಆಯ್ತಾ? ಅವರಿಗೆ ದೇವಸ್ಥಾನವನ್ನೇ ಫುಲ್ಲು ನುಂಗಿ ನೀರು ಕುಡಿಬೇಕು ಅನಿಸ್ತಾ ಇದೆ ಅವರಿಗೆ. ಈಗ ಒಂದು ಶುರು ಮಾಡ್ಕೊಂಡಿದ್ದಾರೆ, ಆ ಧರ್ಮದ್ದು ಈ ಧರ್ಮದ್ದು ಅಂತ. ನಾವೆಲ್ಲ ಧರ್ಮವನ್ನ ಪ್ರೀತಿಸುವಂಥವ್ರು. ಸುಮ್ಮನೆ ಧರ್ಮದ ಹೆಸರು
ಅಲ್ಲ, ನೀವೇನೋ ಆರ್ಡರ್ ಇಟ್ಕೊಂಡಿದ್ರಂತೆ ಅದಕ್ಕೆ, ಅದು ಆ ದೇವರಿಗೆ ಸಂಬಂಧಪಟ್ಟ ಇದೇ ಅಲ್ಲ, ಅದು ನಮ್ಮ ಟ್ರಸ್ಟ್ ಅನ್ನುವಂತದೆಲ್ಲ ಒಂದು ವಿಷಯಗಳು ಬರ್ತಾ ಇದೆ.
ನಿಮ್ಮ ನಿಮ್ಮ ಹೋರಾಟಗಾರರಿಗೆ ಮೊದಲು ಹೇಳಿ ಸರಿಯಾಗಿ ಹೋರಾಟ ಮಾಡ್ಲಿಕ್ಕೆ ಹೇಳಿ. ಫಸ್ಟ್ ಅವ್ರಿಗೆ ಹೋರಾಟ ಮಾಡ್ಲಿಕ್ಕೆ ಬರುವುದಿಲ್ಲ. ಹೋರಾಟ ಮಾಡ್ಲಿಕ್ಕೆ ಬೇಕಾದ್ರೆ ಓ ಓ ಓ ಹೋರಾಟ ಮಾಡ್ಲಿಕ್ಕೆ ಬೇಕಾದ್ರೆ ನನ್ನ ಹತ್ರ
ಹೇಗೆ ಹೋರಾಟ ಮಾಡುದು? ತಾವು ಆಗಲೇ ಕಾನೂನಿನ ಮೆಟ್ಲ ಹತ್ತಿ ಹೋರಾಟವನ್ನು ನಿಲ್ಲಿಸ್ತೀರ ಅನ್ನುವಂತ ಒಂದು ತಮ್ಮ ಮೇಲೆ ಅಪವಾದಗಳು ಕೂಡ ಬರ್ತಾ ಇದೆ ಪೂಜೆ.
ನೋಡಿ, ನೀವು ಪೂಜ್ಯರನ್ನಿ ಮತ್ತೆ ಮತ್ತೆ ಏನನ್ನೋ ತರಬೇಡಿ ಅಲ್ಲಿ, ಆಯ್ತಾ?
ಅಕ್ಷರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುದು ಹೇಳುವಾಗ, ದಯಮಾಡಿ ಕ್ಷಮಿಸಿ.
ಇಲ್ಲ ಇಲ್ಲ, ಬೇಡ ಬೇಡ, ಅದೆಲ್ಲ ಬೇಡ. ಇಲ್ಲಿ ನೋಡಿ, ನೀವು ಹೇಳ್ತೀರಾ ಕಾನೂನು ಮೇಲೆ ನಂಬಿಕೆ ಇದ್ದದ್ದಕ್ಕೆ ನಾನು ನ್ಯಾಯಾಲಯದ ಮೆಟ್ಟಿಲನ್ನ ಹತ್ತಾ ಇದ್ದೀನಿ. ನಿಮಗೆ ಕಾನೂನಿನ ಮೇಲೆ ನಂಬಿಕೆ ಇಲ್ಲ, ನ್ಯಾಯಾಲಯಗಳ ಮೇಲೆ ಭರವಸೆ ಇಲ್ಲ ನಿಮಗೆ. ನೀವು ಸುಮ್ಮನೆ ಇದು ಯಾರಿಗಾದರೂ ಸುಮ್ಮನೆ ನಮ್ಮಂಥ ಪಾಪದವರಿಗೆ, ಒಳ್ಳೆ ಮನುಷ್ಯರಿಗೆ, ಒಂದು ಒಂದು ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಿ ಮಾತಾಡುವಂಥದ್ದು ನೀವು. ನಿಮ್ಮದು ಮನಸ್ಥಿತಿಯೇ ಸರಿ ಇಲ್ಲ. ನೀವೆಲ್ಲರ ಮನಸ್ಥಿತಿಯೇ ಸರಿ ಇಲ್ಲ. ಓ, ಸುಮ್ಮನೆ ಅವನು ಯಾರೋ ಅವನು ರಿಟೈರ್ಡು ಪೊಲೀಸ್ ಅಂತೆ, ಯಾರು ಅವನು ಏನೇನೋ ಮಾತಾಡ್ತಾನೆ ಎಲ್ಲೆಲ್ಲೋ ನಿಂತ್ಕೊಂಡು. ಹಾಂ, ಯಾಕೆ ಬೇಕು ಅವನಿಗೆ ಅದೆಲ್ಲ? ನನ್ನ ವಿಚಾರ ಏನಕ್ಕೆ ಬೇಕು ಅವನಿಗೆ? ಏನು ಏನು ಡಾಕ್ಯುಮೆಂಟು ತಂದೆ, ಡಾಕ್ಯುಮೆಂಟು ತಂದೆ, ಎಂತ ಡಾಕ್ಯುಮೆಂಟ್, ಎಂತ ಆಯಿತು ಆ ಡಾಕ್ಯುಮೆಂಟಿಂದ?
ನೀವು ಅವರನ್ನು
ಅವನು ತಂದ ಡಾಕ್ಯುಮೆಂಟಿಂದ ಎಂತ ಆಯಿತು?
ಅಲ್ಲ ಪೂಜ್ಯರೇ, ಈಗ ಅವರನ್ನು ನೀವು ಅಲ್ಲಿ ನದಿ ಬದಿಯಲ್ಲಿ ಸಿಂಗಲ್ ಆಗಿ ಸಿಕ್ಕಿದಾಗ ನೀವೆಲ್ಲ ಸೇರಿ ಬೇಟೆ ಆಡ್ಲಿಕ್ಕೆ ಹೊರಟಿದ್ರಂತೆ, ಏನು ಕತೆ ಪೂಜ್ಯರೇ?
ಏನಾಯಿತು ಡಾಕ್ಯುಮೆಂಟಿಂದ? ಹಾಂ, ನಮ್ಮ ಅಭಿಮಾನಿಗಳು ಎಲ್ಲ ಬದಿಯಲ್ಲಿ ಇರ್ತಾರೆ, ಆಯಿತಾ? ಯಾವ ಕ್ಷಣದಲ್ಲೂ ಏನೂ ಆಗ್ಬೋದು. ನೀವೆಲ್ಲ ಈಗ ಮಾಧ್ಯಮದಲ್ಲಿ ಕೂತ್ಕೊಂಡು ಹೀಗೆ ಮಾತಾಡ್ತಿರಲ್ಲ, ಯಾವ ಕ್ಷಣದಲ್ಲೂ ಇದು ಎಚ್ಚರಿಕೆ ನೋಡಿ, ನಿಮಗೆ ಎಚ್ಚರಿಕೆ.
ಆಗ್ಬಹುದು. ಹೌದೌದು. ಹೌದು.
ಯಾವ ಈಗ ನೀವು ದೊಡ್ಡ ದೊಡ್ಡ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ, ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ನಿಮ್ಮನ್ನ ನೋಡ್ತಾ ಬರ್ತಾ ಇದ್ದೀನಿ. ನನ್ನ ಇದು ಕ್ಯಾಮ್ರಾದ ಮುಂದೆ ಇರೋದ್ರಿಂದ ನಾನು ಸ್ವಲ್ಪ ನನ್ನ ಒರಿಜಿನಲ್ ಮುಖ ತಂದಿಲ್ಲ. ನೀವು ಹೀಗೆ ಮಾಡ್ತಾ ಹೋಗಿ. ಇದು ಅರ್ಥ ಮಾಡ್ಕೊ, ಹ್ಞೂ ಅಂತೀನಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು ನೀವು, ಆಯ್ತಾ?
ಅಲ್ಲ ಅಲ್ಲ, ನಿಮ್ಮ ಅನುಯಾಯಿಗಳು ಯಾರು?
ಹಾಂ,
ಅದೊಂದು ಉದ್ದ ನಾಮ ಹಾಕಿದ್ರು ಒಬ್ರು, ಬ್ಲ್ಯಾಕ್ ಆಗಿ ದಪ್ಪಗಾಗಿ, ಅದೇ ಅವರನ್ನು ರಿಟೈರ್ಡ್ ಪೊಲೀಸ್ ಅವರನ್ನು ಏನು ಅಟ್ಯಾಕ್ ಮಾಡ್ತಾ ಇದ್ರಲ್ಲ, ಅದೇ ವ್ಯಕ್ತಿಯ?
ನಿಮ್ಮ ರಿಟೈರ್ಡ್ ಪೊಲೀಸಿಗೆ ಹೇಳಿ ಫಸ್ಟು, ಆಯಿತಾ? ಈ ಪ್ರತಿಭಟನೆ ಬಿಟ್ಟು ಹೋಗ್ಲಿಕ್ಕೆ ಹೇಳಿ, ಏನಾದರೂ ಕೆಲಸ ನೋಡ್ಕೊಳ್ಳೋಕೆ ಹೇಳಿ. ಇಲ್ಲಿ ಬಂದು ಸುಮ್ಮನೆ ಇಲ್ಲಿ ನಾವೇನೋ ಒಂದು ಸಾಮರಸ್ಯದಿಂದ ಏನೋ ಮಾಡ್ಕೊಂಡು ಹೋಗ್ತಾ ಇದ್ವಿ, ಅವ್ರು ನಮ್ಗೆ ಬೈಯೋದು, ನಾವು ಅವ್ರಿಗೆ ಬೈಯೋದು, ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವನೊಬ್ಬ ಇಲ್ಲಿಂದ ಬಂದ ಪುಣ್ಯಾತ್ಮ.
ಅವರು ಬಂದು ನಿಮ್ಮ ಎಲ್ಲ ಹೆಸರನ್ನೇ ಉರಿಸಿ ಬಿಟ್ರಲ್ಲ ಪೂಜ್ಯರೇ.
ಉಳಿಸಿದ್ದಾರೆ ಉಳಿಸಿದ್ದಾರೆ ಹೆಸರನ್ನ ಉಳಿಸಿದ್ದಾರೆ, ಪರವಾಗಿಲ್ಲ.
ಉಳಿಸಿದಾರ ಉರಿಸಿದಾರ ಪೂಜ್ಯರೇ?
ನಮ್ಮ ಹೆಸರನ್ನು ಪೂರ್ತಿ ಹಾ
ಉರಿಸಿ ಬಿಟ್ರು, ಉರಿಸಿಯೇ ಬಿಟ್ರು. ಈಗ ಏನು ಗೊತ್ತಾ, ತಮ್ಮ ಅನುಯಾಯಿಗಳು ಒಂದು 100 200 300 ಜನ ಇದ್ರು ಕೂಡ ಅವರು ಸಿಂಗಲ್ ಆಗಿ ಹುಲಿಯಾಗಿ ನಿಂತಿದ್ರು. ಇದು ಪೂಜ್ಯರಿಗೆ ನಾಚಿಕೆ ತರುವಂತ ವಿಷಯ ಅಲ್ವಾ?
ಈಗ ಸಿಂಗಲ್ ಆಗಿ ಹುಲಿಯಾಗಿ ಅವರೇನು ಮನುಷ್ಯರಲ್ವಾಗಾದ್ರೆ ಪ್ರಾಣಿನವರು? ಮನುಷ್ಯರಿಗೆ ಮನುಷ್ಯರ ರೂಪ ಕೊಡಿ, ಪ್ರಾಣಿ ಪ್ರಾಣಿ ಅಂತ ಯಾಕೆ ಹೇಳ್ತೀರಾ? ನಾವು ಇಷ್ಟು ಶಾಂತ ಚಿತ್ತವಾಗಿ ಮಾತಾಡ್ತಾ ಇದ್ದೀರಾ, ನೀವು ಯಾರನ್ನೋ ಹುಲಿ ಮಾಡ್ಲಿಕ್ಕೋಸ್ಕರ. ನಾನು ಹೇಳ್ತಿದ್ದೆ ಅಜ ಅವನು ಹುಲಿ ಅಲ್ಲ, ಇಲಿ.
ಆದ್ರೆ ತಾವು ತಮ್ಮ ಅನುಯಾಯಿಗಳು ಒಬ್ರು ಇಬ್ರು ಹೋಗ್ಬೇಕು ಮಾತಾಡ್ಲಿಕ್ಕೆ. ಯಾಕೆ 100 ಜನ ಹುಲಿಯನ್ನು ಅಟ್ಯಾಕ್ ಮಾಡ್ಲಿಕ್ಕೆ ಹೋದಾಗ ಹೋಗಿದ್ರು? ಅದು ಅದಕ್ಕೆ ನಾನು ಕೇಳಿರುದು ಹುಲಿಯ ಏನ್ ಅನ್ನುವಂಥದ್ದು.
ಅಲ್ಲ, ನೀವೇನೇ ಮಾತಾಡ್ತಿದ್ರು ತಪ್ಪಾಗಿ ಮಾತಾಡ್ತಿದ್ದೀರಾ, ಆಯ್ತಾ? ಆ ಅಧಿಕಾರಿಗೆ ಅಗತ್ಯ ಇರಲಿಲ್ಲ ಈ ವಿಷಯ ಅಲ್ಲ. ಏನು ತನ್ನ ಕೆಲಸ ಬಿಟ್ಟಿದ್ದ, ಅವನೇನು ವ್ಯವಹಾರ ನೋಡ್ಕೊಂಡು ಇರ್ಬೋದಿತ್ತು. ಸುಮ್ಮನೆ ಇಲ್ಲಿ ಬಂದು ಎಲ್ಲ ಯಾಕಿದು? ಬೇಡ ಇತ್ತು.
ಸೆಟ್ಲ್ ಮಾಡಿಬಿಡಿ ಅಲ್ಲ ಪೂಜ್ಯರೇ, ಒಂದಿಷ್ಟು ಕೋಡಿ ಏನು ನೋಡಿ ಅಲ್ಲ.
ನೋಡುವ, ಯಾರ್ಯಾರು ಸೆಟ್ಲ್ ಆಗ್ತಾರೆ ನೋಡುವ. ಅದೆಲ್ಲ ಹೇಳಿ ಸೆಟ್ಲ್ ಮಾಡೋಕ್ಕಾಗತ್ತಾ ಮಾಧ್ಯಮ?